ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಚಿಕ್ಕಮಗಳೂರು ಜಿಲ್ಲೆಯ ಸಕ್ರಪಟ್ಟ ಅಯ್ಯನಕೆರೆ ಕಾಲುವೆಯಲ್ಲಿ 2 ದಿವಸದ ಹಿಂದೆ 25 ವರ್ಷದ ಯತೀಶ್ ಎಂಬುವನು ಆಕಸ್ಮಿಕವಾಗಿ ನೀರಿಗೆ ಬಿದ್ದು ಮೃತಪಟ್ಟಿದ್ದಾನೆ. ಇವತ್ತು ಮೂಡಿಗೆರೆ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆ ಸದಸ್ಯರು ಮತ್ತು ಅಗ್ನಿಶಾಮಕ ತಂಡದವರು ಸೇರಿ ಮೃತದೇಹವನ್ನು ಹಳ್ಳದಿಂದ ಮೇಲಕ್ಕೆತ್ತಲಾಯಿತು. ಈ ಸಂದರ್ಭದಲ್ಲಿ ಫಿಶ್ ಮೋನು, ಅಬ್ದುಲ್ ರೆಹಮಾನ್, ಆಶಿಕ್ ಬೀಜುವಳ್ಳಿ, ರಮ್ಲತ್ ಇದ್ದರು. ವರದಿ ಮುಸ್ತಾಕ್ ಮುಲ್ಲಾ.
ಸಾಕು ಸಾಕು ಬಿಡ.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಎಲ್ಲ.
ಇಲ್ಲ.
ಕಾರ್ಯಾಚರಣೆಯಿಂದ ಯಶಸ್ವಿಯಾಗಿದೆ.
ಬೇಡ
ಬೋಟ್ ಇಲ್ಲ ತೆಗಿಯನ ಮೇಲೆ.
ಬೇಡ, ಹಂಗೆ ಹೋಗ್ಲಿ, ಹಂಗೆ ಎಳ್ಕೊಂಡು ಹೋಗ್ತಾರೆ.
ಸ್ವಲ್ಪ ಹುಡುಗರು ಹೋಗಿ ಅಲ್ಲಿ ಬೋಟ್ ತರಕ್ಕೆ.
ವಾಯ್ಸ್ ಕೇಳಲ್ಲ.
ಚಿಕ್ಕಮಗಳೂರು ಡಿಸ್ಟಿಕ್ಕಿನ ಸಕ್ಕರೆಪಟ್ಟಣ ಎಂಬಲ್ಲಿ
ಇನ್ನು ಈ ಕಡೆ ಬರ್ರಿ ಯಾರು.
ಬುಧವಾರ ದಿವಸ ಬೆಳಗ್ಗೆ ಬೈಕ್ನಲ್ಲಿ ಹೋಗ್ತಿದ್ದಾಗ ಆಕಸ್ಮಿಕವಾಗಿ ಚಾನಲ್ಗೆ ಬಿದ್ದು ಯತೀಶ್ ಎಂಬ ಹುಡುಗ ಮೃತಪಟ್ಟಿದ್ದಾರೆಂದು ನಮಗೆ ಅಗ್ನಿಶಾಮಕ ದಳ ಮತ್ತು ಪೊಲೀಸ್ ಇಲಾಖೆ, ಅಣ್ಣ, ಹಂಗೆ ಹಿಡಿಬೇಡ, ಅಗ್ನಿಶಾಮಕ ದಳ ಮತ್ತು ಪೊಲೀಸ್ ಇಲಾಖೆಯವರು ಮಾಹಿತಿ ಕೊಟ್ಟರು. ನಾವು ಮೂಡಿಗೆರೆ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯಿಂದ ನಮ್ಮ ಟೀಮ್ ಬಂದಿತ್ತು. ಮೋನಾಕ, ರಶೀದು, ರೈಮಾನು ಮತ್ತು ಕಾಕ ಎಲ್ಲ, ಮೊಣಾಕ ಎಲ್ಲ ಬಂದಿದ್ದರು. ಬಂದು ನಾವು ಈಗ ಸತತ 2 ಗಂಟೆ ಪ್ರಯತ್ನ ನಂತರ ಮೃತದೇಹ ಸಿಕ್ಕಿತ್ತು. ಅದೇ ರೀತಿ ನಿನ್ನೆ ಏನು ಅಗ್ನಿಶಾಮಕ ದಳದವರು ಸತತವಾಗಿ ನಿನ್ನೆಯಿಂದನೂ ಪ್ರಯತ್ನ ಪಟ್ಟಿದ್ದರು. ಇವತ್ತು ಮಾರನೇ ದಿವಸ ಸಂಜೆ ಸಿಕ್ಕಿದೆ ಬಾಡಿನ. ಈಗಾಗಲೇ
ಎರಡು ಕಮೆಂಟ್ ಆಗಿ ತೆಗ್ದಿದೀವಿ ಅಂತ ಹೇಳಿ.
ಈ ಮೃತದೇಹವನ್ನು ನಾವು ಮತ್ತು ಅಗ್ನಿಶಾಮಕ ದಳ, ಪೊಲೀಸ್ ಸಿಬ್ಬಂದಿಯವರು ಸೇರಿ ಮೃತದೇಹವನ್ನು ಹಳ್ಳದಿಂದ ಮೇಲೆ ಎತ್ತಿಕೊಟ್ಟು ಹಸ್ತಾಂತರ ಮಾಡ್ತಾ ಇದೀವಿ ಅವರಿಗೆ.
ಇಲ್ಲೇ ಇಡಿ, ಇಲ್ಲೇ ಇಡಿ ಕಿರಣ್.
ಇಲ್ಲ, ನಿಲ್ಲಿಸ್ತೀನಿ.
ರೈಟ್.
ಹಿಂಗೆ ಹಿಂಗೆ ಒಂದ್ ಬರ್ರಿ, ಹಿಂಗೆ ಹಿಂಗೆ.
ಸರ್, ಒಂದು ಕೇಳಿದ್ರೆ ಅಣ್ಣ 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 ಕಟ್ ಮಾಡಿ ಅಲ್ಲಿ.
ಇಲ್ಲಿ ಇಲ್ಲಿ.
ತಡ್ರಿ ತಡ್ರಿ. ರೈಟ್. ತಗೊಂಡೋಗ್ಬೇಡಿ, ನಿಲ್ಲಿ ಒಣಗ.
ಅಲ್ಲಿ ಮುಂದೆ ಅಣ್ಣ, ಅಲ್ಲಿ ನಿಲ್ಲಿಸ್ತೀವಿ.
ತಗೊಂಡೋಗ್ಬಿಡು, ಬೋಟ್ ಹಿಡ್ದು.
ಬರ್ರಿ, ಬೋಟ್ ತರ್ತಾರೆ ಬರ್ರಿ, ಏನಾಗಲ್ಲ.
ಅವ್ರು ಕರೀತಾ ಇದ್ದ ಸರ್, ಬೋಟ್ ಹೋಗಲ್ಲ ಅಂತ ಅವ್ರು ಎಲ್ಲ ಕೈ ಕೊಡ್ಲಿ.
ಏ ಬರ್ರಿ, ಬರ್ತಾರೆ ಬರ್ತಾರೆ, ತರ್ತಿ ಬರ್ರಿ, ಬಾಡಿ ತಂಬರ್ರಿ.
ಅಲ್ಲ, ಬೇಡ, ಇದು ಐಡು.
ಹಲೋ ಹಲೋ,
ಉಜ್ಜಾಡ್ರಿ, ಹೋಗ್ತಾಡ್ರಿ ನೀರು. ಎತ್ತ ಬಿಡ್ಬಿಡ್ರಿ.
ಮುಗೀತ್ ಮುಗೀತ್ ಮುಗೀತಾ.
ಅಲ್ಲ, ಇಲ್ಲೇ ಇಟ್ಕೊಳ್ಳೋಣ ನಾವು ಅಲ್ಲೇ. ಆಮೇಲೆ ಒಂದು ವಿಡಿಯೋ ಮಾಡ್ರಪ್ಪ.
ಇನ್ನೊಂದು ಸರ್, ಸರ್, ನನ್ನೊಂದು ಚಪ್ಪಲ್ ಅಲ್ಲಿ ಅಂತ.
ಗಾಡಿ ಗಾಡಿ.
ಏನು ಸಕ್ಕರೆಪಟ್ಟಣ ಇದೆ, ಅಲ್ಲಿ ಇವತ್ತಿಗೆ 2 ದಿವಸ ಆಯಿತು ಒಂದು ಮೃತದೇಹ ಬಿದ್ದಿದ್ದು. ಫಸ್ಟ್ ಒಂದು ದಿವಸ ಅಗ್ನಿಶಾಮಕ ದಳದವರು ಹುಡುಕಿದ್ರು ಮತ್ತು ಅವರು ಪೊಲೀಸ್ ಸಿಬ್ಬಂದಿ ಅಗ್ನಿಶಾಮಕ ದಳದವರು ಸೇರಿ ನಮ್ಮ ಮೂಡಿಗೆರೆಯ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಗೆ ಕರೆ ಮಾಡಿದರು. ಕರೆ ಮಾಡಿದ ತಕ್ಷಣ ನಾವು ನಮ್ಮ ಆಂಬುಲೆನ್ಸಲ್ಲಿ ಮೋಣಾಕ ಇವರೆಲ್ಲ ಸೇರಿ ಜೊತೆಗೂಡಿ ಬಂದಿದ್ವಿ. ಕಟ್ ಮಾಡಿ ಬಂದಿದ್ವು. ಈಗಾಗಲೇ ನಮ್ಮ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆ ಅಧ್ಯಕ್ಷರಾದ ಮೋಣಾಕ ಅವರು ಕರೆ ಮಾಡಿದ ತಕ್ಷಣ ನಾವೆಲ್ಲ ಒಗ್ಗಟ್ಟಾಗಿ ಬಂದಿದ್ವಿ. ಅದೇ ರೀತಿ ಅಗ್ನಿಶಾಮಕ ದಳದಾಗಿರ್ಬೋದು, ಅರಣ್ಯ ಇದು
ಪೊಲೀಸ್ ಇಲಾಖೆ.
ಬರ್ಲಿ.
ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಇವರೆಲ್ಲ ಸೇರಿ ಎತ್ತಿದ್ದಾರೆ.
ಅದ್ರ
ಆರಕ್ಷಕ ವಾಹಿನಿ ಆರಿಫ್ ಬಣಕಲ್
ಹಾ, ಇರ್ಬೋದು ಮೇಲೆ.
ಹೇಳಿ ಸರ್.
ಕಟ್ ಮಾಡಿಲ್ಲ.
ಅಧ್ಯಕ್ಷರಾದ ಮೋಣಾಕ್ ಅವರು, ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯ ಅಧ್ಯಕ್ಷರು ಮೋಣಾಕ್ ಅವರು ಒಂದೆರಡು ಮಾತುಗಳನ್ನ ಆಡಬೇಕು.
ನಡ್ರಿ, ಹಿಂದೆ ಬನ್ರಿ.
ಏನಾಯ್ತು ಮೋಣಾಕ್ ಅವರೇ?
ಏನಿಲ್ಲ, ನಮಗೆ ಈಗ ಮಧ್ಯಾಹ್ನಕ್ಕೆ ನಮಗೆ ಫೋನ್ ಮಾಡಿ ಅಗ್ನಿಶಾಮಕದವರು ಫೋನ್ ಮಾಡಿದರು.
ಹಾಂ
ಫೋನ್ ಮಾಡಿದ ತಕ್ಷಣ ನಾವು ಒಟ್ಟು ಬಂದೆ. ನಿನ್ನೆಯಿಂದ ಅಗ್ನಿಶಾಮಕ ಹುಡುಕ್ತಾ ಹುಡುಕ್ತಾ ಇದ್ರು.
ಹಾಂ
ನನ್ನ ಹೆಸರು ಹೇಳ್ರಿ.
ಇವತ್ತು ಅವರು ನಮ್ಮ ಜೊತೆಯಲ್ಲಿ ಒಟ್ಟಿಗೆ ಸರ್
ಹ್ಞೂ
ದೇವೇಂದ್ರಪ್ಪ ಅಂತ, ಫೈರ್ ಆಫೀಸರ್ ಅಂತ.
ದೇವೇಂದ್ರಪ್ಪ ಇವರು ಫೈರ್ ಆಫೀಸರು ಫೋನ್ ಮಾಡಿದ ತಕ್ಷಣ ಒಟ್ಟಿಗೆ ನಾವು
ಹಾಂ
ಸರ್ ಸರ್ ನಮಸ್ಕಾರ ಸರ್.
ಹುಡುಕಿ ಈಗ ಬಾಡಿಯನ್ನು ಮೇಲೆ ಕೊಟ್ಟಿದ್ದೀವಿ.
ಓಕೆ.
ನಾನು ಅಲ್ಲಿ.
ಆ್ಯಕ್ಚುಲಿ ಇದು 19ನೇ ತಾರೀಕು ಆಗಿರೋದು ಇನ್ಸಿಡೆಂಟು.
ಹಾಂ
ಅವತ್ತು 2 ದಿವಸ ಆಯಿತು.
ಮಾತಾಡಿ ಅದು.
ನಿನ್ನೆ ಒಂದು ದಿವಸ, ಸಾರಿ, 20ನೇ ತಾರೀಕಿದು ಇನ್ಸಿಡೆಂಟ್ ಆಗಿರೋದು.
ಹಾಂ ಹಾಂ
20 ನಿನ್ನೆ ಒಂದು ದಿವಸ ಪ್ರಯತ್ನ ಮಾಡಿದ್ವಿ ನಾವು ಮತ್ತು ಇದು ಅಗ್ನಿಶಾಮಕದವರು.
ನನ್ನ ಹತ್ರ ಇದೆ.
ಹ್ಞೂ
ನಿನ್ನೆ ಪ್ರಯತ್ನ ಮಾಡಿದ್ರು ಕೂಡ ಬಾಡಿ ಟ್ರೇಸ್ ಮಾಡೋಕ್ಕಾಗಿರಲಿಲ್ಲ.
ಹಾಂ
ಇವತ್ತು ಮತ್ತೆ ಹುಡುಕ್ತಾ ಇರ್ಬೇಕಾದ್ರೆ ನಿಮ್ಗಳ ನೆನಪಾಯಿತು.
ನಿಮ್ಮ ನಂಬರ್
ನಾ ಹಿಂದೆ ಬಾಳೂರು ಸ್ಟೇಷನಲ್ಲಿ ಕೆಲಸ ಮಾಡೋತ್ತಿಗೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರಿ, ಅನ್ನೋನ್ ಬಾಡಿಗಳು ಟ್ರೇಸ್ ಮಾಡೋವಂಥದ್ದಾಗಿರ್ಬೋದು, ಬೇರೆ ಬೇರೆ ಕಡೆ ಹುಡ್ಕುವಂಥ ಸಂದರ್ಭದಲ್ಲಿ.
ಹಾಂ
ಹಾಗಾಗಿ ನಿಮ್ಗಳಿಗೆ ಕರೆ ಮಾಡಿದಾಗ ನೀವು ಎಲ್ಲ ಇಮಿಡಿಯೇಟಾಗಿ ಬಂದು ಈ ಬಾಡಿನ ಹುಡ್ಕೊಡೋದಕ್ಕೆ ನಮಗೆ ಸಹಾಯ ಮಾಡಿದ್ರಿ. ಹಾಗಾಗಿ ನಿಮ್ಮ ತಂಡಕ್ಕೆ, ಸ್ಪೆಷಲಿ ನಮ್ಮ ಬಣಕಲ್ ಆರಿಫ್ ಅವರಿಗೆ, ಹಾಗೆ ನಮ್ಮ ಮೂಡಿಗೆರೆ ಮೊಣಕ್ ಅವರಿಗೆ ಇಬ್ಬರಿಗೂ ಧನ್ಯವಾದಗಳನ್ನ ಪೊಲೀಸ್ ಇಲಾಖೆ ಪರವಾಗಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಸಾಂಬ ವಿಶ್ವನಾಥ್.
Thank you.